ಪರ್ಯುಷನ್ ಪರ್ವರಾಜ್ ಪರ್ಯುಷನದ ಇವತ್ತು ಕೊನೆ ದಿನ ಉತ್ತಮ ಬ್ರಹ್ಮಚರ್ಯ. ಧರ್ಮದ ಲಕ್ಷಣಗಳಲ್ಲಿ ಕೊನೆಯ ಲಕ್ಷಣ ಉತ್ತಮ ಬ್ರಹ್ಮಚರ್ಯವನ್ನು ಯಾಕಿಟ್ಟು ಭಾಳ ಮಹತ್ವವಾಗಿರ್ತಕ್ಕಂಥ ಪರ್ವ ಇದು. ಧರ್ಮದ ಲಕ್ಷಣಗಳಲ್ಲಿ ಸರ್ವಶ್ರೇಷ್ಠವಾಗಿರ್ತಕ್ಕಂಥ ಲಕ್ಷಣ ಬ್ರಹ್ಮತತ್ವ. ಈ ಆತ್ಮನನ್ನ ಕುರಿತು ಚಿಂತನೆ ಮಾಡ್ತಕ್ಕಂಥದ್ದು. ಆತ್ಮ ನಿರಾಕಾರ, ಆ ನಿರಾಕಾರ ವಸ್ತುವನ್ನು ಪರಮ ವಸ್ತುವನ್ನಾಗಿ ಸ್ವೀಕರಿಸಿ ಪರಮ ಶಾಶ್ವತ ಸತ್ಯವನ್ನಾಗಿ ಸ್ವೀಕರಿಸಿ ಆ ಬ್ರಹ್ಮ ಸಾಕ್ಷಾತ್ಕಾರಕ್ಕಾಗಿ ಆತ್ಮನಲ್ಲಿ ರಮಿಸೋದು. ಬ್ರಹ್ಮ ಅಂದ್ರೆ ಆತ್ಮ, ಚರ್ಯ ಅಂದ್ರೆ ರಮಣ. ಆತ್ಮನಲ್ಲಿ ರಮಣ ಮಾಡುವುದೇ ಉತ್ತಮ ಬ್ರಹ್ಮಚರ್ಯ. ಆ ಬ್ರಹ್ಮಚರ್ಯ ಧರ್ಮದ ಪ್ರಾಪ್ತಿಗಾಗಿ ವ್ಯವಹಾರಣಯದಿಂದ ಬ್ರಹ್ಮಚರ್ಯ ವ್ರತವನ್ನು ಪಾಲನೆ ಮಾಡೋದು, ನಿಶ್ಚಯನಯದಿಂದ ಆತ್ಮತತ್ವದಲ್ಲೇ ವಿರಾಜಮಾನಾಗಿ ಆತ್ಮತತ್ವವನ್ನು ಅರಿತಾ ಆತ್ಮತತ್ವದಲ್ಲಿ ಲೀನಾಗೋದು. ನಿನ್ನೆ ಉತ್ತಮ ಅಕಿಂಚನ ಧರ್ಮವನ್ನು ಅರ್ಥರಿ, ಪರಿಗ್ರಹ ತ್ಯಾಗ ಮಾಡಿರಿ. ಇವತ್ತ ಸೋಹಂ ಶುದ್ಧೋಹಂ ಸಿದ್ಧೋಹಂ ಬುದ್ಧೋಹಂ ಅಹಂ ಬ್ರಹ್ಮಾಸ್ಮಿ ಅಹಂ ಶಿವಾಸ್ಮಿ, ನನ್ನ ಆತ್ಮನ ಪರಿಶುದ್ಧ ಪರಮಾತ್ಮ ಅದಾನು. ಈ ಆತ್ಮತತ್ವದೊಳಗ ಬ್ರಹ್ಮತತ್ವದ ಯಾವ ಪ್ರಕಾರ ಬೀಜದಲ್ಲಿ ವೃಕ್ಷದ ಹಂಗ ಈ ಮೋಕ್ಷದ ಬೀಜ ಅಂದ್ರೆ ಬ್ರಹ್ಮಚರ್ಯ, ಮೋಕ್ಷದ ಬೀಜ ಇದು. ಈ ಬ್ರಹ್ಮಚರ್ಯ ತತ್ವ ಪಾಲನೆ ಮಾಡೋದ್ರಿಂದ ಮೋಕ್ಷ ರೂಪಿ ಫಲವನ್ನ ಪಡಲಿಕ್ಕೆ ಸಾಧ್ಯ. ವ್ಯವಹಾರನಯದಿಂದ ಕಿಶೋರ ಕಾಲದಲ್ಲಿ, ಕುಮಾರ ಕಾಲದಲ್ಲಿ ಮದುವೆ ಆಗೋರಿಗೆ ಬ್ರಹ್ಮಚರ್ಯ ವ್ರತ ಪಾಲನೆ ಮಾಡೋದು, ಅಶ್ಲೀಲ ಸಾಹಿತ್ಯಗಳನ್ನು ಓದೇ ಇರೋದು, ಅಶ್ಲೀಲ ದೃಶ್ಯಗಳನ್ನ ನೋಡದೇ ಇರೋದು, ಅಶ್ಲೀಲ ವಿಚಾರಗಳನ್ನು ವಿಚಾರಿಸದೇ ಇರೋದು, ಇವುಗಳೆಲ್ಲ ಬ್ರಹ್ಮಚರ್ಯಕ್ಕ ಪಾಲನೆಗೆ ಪೋಷಣೆ ನೀಡ್ತಕ್ಕಂಥವು ತತ್ವಗಳು, ಸಿದ್ಧಾಂತಗಳು. ಅತಿಚಾರ ರಹಿತ ಬ್ರಹ್ಮಚರ್ಯ ವ್ರತ ಪಾಲನೆ ಮಾಡಬೇಕು. ಮದುವೆಯಾದಂಥ ನವದಂಪತಿಗಳು ಕ್ಷೇತ್ರಕ್ಕೆ ಹೋಗಿ ಸದ್ಗುರುಗಳ ಪಾದ ಮೂಲದಲ್ಲಿ ಸ್ವದಾರ ಸಂತೋಷ ಅಂತಕ್ಕಂಥ ವ್ರತವನ್ನು ಸ್ವೀಕಾರ ಮಾಡಬೇಕು. ತನ್ನ ಪತಿಯನ್ನ ಬಿಟ್ಟು ಅನ್ಯ ಪುರುಷರೆಲ್ಲ ಅಣ್ಣ, ತಮ್ಮ, ತಂದೆ, ಮಗ ಅಂತ ಸ್ವೀಕರಿಸುವುದು. ಅದೇ ಪ್ರಕಾರ ಪುರುಷನಾದಂಥವನು ತನ್ನ ಪತ್ನಿಯನ್ನ, ಧರ್ಮ ಪತ್ನಿಯನ್ನ ಹೊರತುಪಡಿಸಿ ಬೇರೆಲ್ಲ ಸ್ತ್ರೀಯರು ತಾಯಿ, ಮಗಳು, ಅಕ್ಕ, ತಂಗಿ ಎಂದು ಭಾವನೆಯನ್ನು ಭಾವಿಸುವುದು. ಇದು ವ್ಯವಹಾರ ಬ್ರಹ್ಮಚರ್ಯ.
ಸ್ವಾಮಿ ವಿವೇಕಾನಂದರು ಬ್ರಹ್ಮಚರ್ಯ ವ್ರತವನ್ನು ಪಾಲನೆ ಮಾಡಿದರು. ಮಹಾತ್ಮ ಗಾಂಧೀಜಿಯವರು ಬ್ರಹ್ಮಚರ್ಯ ತತ್ವವನ್ನು ಪಾಲನೆ ಮಾಡಿದರು. ಬ್ರಹ್ಮಚರ್ಯ ವ್ರತದಿಂದ ಈ ಆತ್ಮ ಮಹಾತ್ಮನಾಗ್ತಾನ, ಭವಿಷ್ಯದಲ್ಲಿ ಪರಮಾತ್ಮ ಆಗ್ತಾನ. ಇದು ವ್ಯವಹಾರ ನಯದಿಂದ ಬ್ರಹ್ಮಚರ್ಯ ತತ್ವದ ಪಾಲನೆ ಆಯ್ತು. ನಿಶ್ಚಯ ನಯದಿಂದ ನೋಡಿದ್ರೆ ದಿಗಂಬರ ಭಾವಲಿಂಗಿ ಮುನಿಗಳು ಸ್ವ ಆತ್ಮ ತತ್ವದ ಅಭಿರುಚಿಯಿಂದ ಸ್ವ ಆತ್ಮ ಚಿಂತನದಲ್ಲಿ ತೊಡಗಿ ಸ್ವ ಆತ್ಮನ ಪರಮಾತ್ಮನ ಹಂತಕ್ಕೆ ಒಯ್ತಕ್ಕಂಥ ವಿಶುದ್ಧ ಮಾರ್ಗದಲ್ಲಿ ಅನುಭವ ನೇತ್ರದಿಂದ, ಜ್ಞಾನ ನೇತ್ರದಿಂದ ದೇಹದ ರೂಪಿ ದೇವಾಲಯದಲ್ಲಿ ವಿರಾಜಮಾನನಾಗಿರುವ ಆತ್ಮ ಪರಮಾತ್ಮನನ್ನ ನೋಡ್ತಾ ಅರಿತಾ ಅದರಲ್ಲೇ ವಾಸ ಮಾಡ್ತಕ್ಕಂಥದ್ದು. ಆತ್ಮನಲ್ಲಿ ರಮಣ ಮಾಡ್ತಕ್ಕಂಥ ಅಧ್ಯಾತ್ಮ ಯೋಗಿ ಊರ್ಧ್ವಗಮನ ಮಾಡಿ ಈ ಆತ್ಮನನ್ನ ಬ್ರಹ್ಮ ತತ್ವದಲ್ಲಿ ಲೀನ್ ಮಾಡ್ತಾನೆ. ವ್ಯವಹಾರದಲ್ಲಿ ಒಂದು ಜೈನ ಸಿದ್ಧಾಂತದಲ್ಲಿ ಒಂದು ಉದಾಹರಣೆ ಬರ್ತದೆ. ಒಬ್ಬರ ಮುನಿ ಮಹಾರಾಜರು ವ್ಯವಹಾರ ಮಾಡ್ತಾ ಮಾಡ್ತಾ ಊರಿಂದ ಊರಿಗೆ ಹೋಗ್ತಾ ಇದ್ರು. ಒಂದು ಊರಲ್ಲಿ ಬಂದಾಗ ಅವರು ಪ್ರವಚನ ಮುಖಾಂತರ ಬ್ರಹ್ಮಚರ್ಯ ತತ್ವದ ಮಹತ್ವವನ್ನು ಹೇಳಿದ್ರು. ಬ್ರಹ್ಮಚರ್ಯ ವ್ರತವನ್ನ ಪಾಲನೆ ಮಾಡೋದ್ರಿಂದ ಈ ಆತ್ಮ ಪರಮ ಶಾಂತಿಯನ್ನ ಪಡಲಿಕ್ಕೆ ಸಾಧ್ಯ, ಸಂಸಾರದಲ್ಲಿ ಸುಖಿ ಇರಲಿಕ್ಕೆ ಸಾಧ್ಯ, ಸಂತೃಪ್ತಿ ಜೀವನವನ್ನ ಅವ ಸಾಗಿಸ್ಲಿಕ್ಕೆ ಸಾಧ್ಯ ಅಂತ ಹೇಳ್ತಾ ಇದ್ರು. ಆ ಪ್ರವಚನ ಕೇಳಿ ಪ್ರಭಾವಿತ ಆಗಿರ್ತಕ್ಕಂಥ ಒಬ್ಬ ಬಾಲಕ, ವಿಜಯ್ ಸೇಠನ ಮಗ ವಿಜಯ ಸೇಠ ಬಾಲಕ, ಆ ಮುನಿಗಳ ಪ್ರವಚನದಿಂದ ಪ್ರಭಾವಿತನಾಗಿ ಗುರುಗಳ ಹತ್ತಿರ ಒಂದು ನಿಯಮವನ್ನು ಸ್ವೀಕಾರ ಮಾಡಿದ ಕಿಶೋರ ಕಾಲದಲ್ಲಿ. ಹೇ ಗುರುದೇವ, ನಾನು ಆಜೀವನವರೆಗೆ ಕೃಷ್ಣ ಪಕ್ಷದಲ್ಲಿ 15 ದಿನಗಳ ಕಾಲ ನಿರ್ದೋಷ ಬ್ರಹ್ಮಚರ್ಯ ವ್ರತವನ್ನು ಪರಿಪಾಲಿಸುತ್ತೇನೆ ಎಂದು ಒಂದು ಶ್ರೀಫಲವನ್ನು ಅರ್ಪಿಸಿ ನಿಯಮವನ್ನು ಸ್ವೀಕರಿಸಿದ. ಗುರುಗಳು ಆ ಜೀವಿಯ ಕಲ್ಯಾಣವಾಗಲಿ, ನಿನಗೆ ಬ್ರಹ್ಮತತ್ವ ಪ್ರಾಪ್ತಿಯಾಗಿ ನೀನು ಸ್ವಯಂ ಬ್ರಹ್ಮನಾಗಪ್ಪ, ಪರಮಾತ್ಮ ತತ್ವ ನಿನ್ನಲ್ಲಿದೆ ಅಂತ ಆಶೀರ್ವಾದ ಮಾಡಿ ಆ ಬ್ರಹ್ಮಚರ್ಯ ವ್ರತವನ್ನು ಪಾಲನೆ ಮಾಡಲಿಕ್ಕೆ ಸಂದೇಶ ಕೊಟ್ಟರು. ಅದೇ ಮುನಿಗಳು ವಿಹಾರ ಮಾಡ್ತಾ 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 ಆ ಊರ ಈ ಊರ ಸಂಚಾರ ಮಾಡ್ತಾ ಮತ್ತೊಂದು ಊರಲ್ಲಿ ಚಾತುರ್ಮಾಸವನ್ನು ಕೈಗೊಂಡ್ರು. ಆ ಚಾತುರ್ಮಾಸ ಕಾಲದಲ್ಲಿ ಅನೇಕ ಶ್ರಾವಕ ಶ್ರಾವಿಕರು, ಬಾಲಕ ಬಾಲಿಕೆಯರು ಗುರುಗಳ ಪ್ರವಚನ ಆಲಿಸಲಿಕ್ಕೆ ಬರ್ತಿದ್ರು. ಅಲ್ಲಿಯೂ ಸಹ ಗುರುಗಳು ಬ್ರಹ್ಮಚರ್ಯ ವ್ರತದ ಮಹತ್ವವನ್ನು ಹೇಳ್ತಕ್ಕಂಥ ಸಂದರ್ಭದಲ್ಲಿ ಆತ್ಮ ಸ್ತ್ರೀನೂ ಅಲ್ಲ, ಆತ್ಮ ಪುರುಷನೂ ಅಲ್ಲ, ಆತ್ಮ ನಪುಸಕನೂ ಅಲ್ಲ, ಆತ್ಮ ಲಿಂಗಾತೀತ. ದೇಹಕ್ಕೆ ಲಿಂಗ ಉಂಟು, ಆತ್ಮನಿಗೆ ಲಿಂಗವಿಲ್ಲ. ಆತ್ಮ ನಿರಾಕಾರ. ಪುಲ್ಲಿಂಗ, ಸ್ತ್ರೀಲಿಂಗ, ನಪುಸಕಲಿಂಗ, ದ್ರವ್ಯಲಿಂಗ, ಭಾವಲಿಂಗ ಇವೆಲ್ಲ ಶರೀರಕ್ಕೆ ಸಂಬಂಧಪಟ್ಟಂತಹವು. ಆತ್ಮ ನಿರಾಕಾರ ಇರುವುದು, ಆತ್ಮನಿಗೆ ಲಿಂಗವಿಲ್ಲ, ಲಿಂಗಾತೀತ. ಜಿನಧರ್ಮಿಳಿಸುವ ಲಿಂಗದ ವರ್ಣನೆ ಮಾಡಲಾಗ್ಯದ.
ಜಿನಲಿಂಗ, ಮುನಿಲಿಂಗ, ಶ್ರಾವಕಲಿಂಗ ಅಂತ. ಜಿನಲಿಂಗ ಅಂದ್ರೆ ಸಕಲ ಪರಮಾತ್ಮ ಅರ್ಹಂತ ಪರಮೇಷ್ಠಿ. ಮುನಿಲಿಂಗ ಅಂದ್ರೆ ಆಚಾರ್ಯ ಉಪಾಧ್ಯಾಯ ಸಾಧು ಪರಮೇಷ್ಠಿ. ಶ್ರಾವಕಲಿಂಗ ಅಂದ್ರೆ ಕ್ಷುಲ್ಲಕ ಕ್ಷುಲ್ಲಿಕ ಪ್ರತಿಮಾಧರಿ ಶ್ರಾವಕ ಶ್ರಾವಿಕ ಮತ್ತು ಅವಿರತ ಸಮ್ಯಕ್ ದೃಷ್ಟಿ ಶ್ರಾವಕ ಶ್ರಾವಿಕ, ಇವರಿಗೆ ಶ್ರಾವಕಲಿಂಗ ಅಂತ ಉಪಮಾ ಕೊಟ್ಟರು. ಈ ಮೂರೂ ಲಿಂಗಗಳು ಪರ್ಯಾಯದಲ್ಲಿ ಅದಾವ, ಶರೀರ ಸಂಬಂಧಿ ಅದಾವ. ಜಿನಲಿಂಗ ಅಂದ್ರೂ ಸಹಿತ ಅದು ಅರ್ಹತ್ ಪರಮೇಷ್ಠಿ, ಅರ್ಥಾತ್ ಸಕಲ ಪರಮಾತ್ಮನರ ಲಿಂಗ. ಯಾವಾಗ ಸಿದ್ಧತ್ವದ ಅರ್ಥಾರ್ಥ ಮೋಕ್ಷ ಜೀವನ್ ಮುಕ್ತಿಯದ ನಿರಾಕಾರ, ಅಲ್ಲಿ ಯಾವ ಲಿಂಗವೂ ಇಲ್ಲ. ಲಿಂಗಾತೀತವಾದಂಥ ಅವಸ್ಥೆಯೇ ಬ್ರಹ್ಮತತ್ವ. ಆ ಬ್ರಹ್ಮತತ್ವದ ಪ್ರಾಪ್ತಿಗಾಗಿ ನಾವು ಈ ನಿರಾಕಾರ ಇರ್ತಕ್ಕಂಥ ಆತ್ಮನನ್ನ ಚಿಂತನ, ಮಂಥನ, ಮನನ, ನಿಧಿಧ್ಯಾಸ ಮಾಡುವುದು ಅತ್ಯವಶ್ಯಕ. ನಮ್ಮ ಆಗಮದಲ್ಲಿ ವೀತರಾಗ ಮುದ್ರೆಯಲ್ಲಿ ಆತ್ಮಾವಲೋಕನ ಮಾಡ್ತಾ ಬ್ರಹ್ಮತತ್ವವನ್ನು ಚಿಂತನೆ ಮಾಡ್ಲಿಕ್ಕೆ ಹೇಳ್ಯಾರ. ಆತ್ಮಾ ಹೂಂ ಆತ್ಮಾ ಹೂಂ ಆತ್ಮಾ, ಆತ್ಮಾ ಹೂಂ ಆತ್ಮಾ ಹೂಂ ಆತ್ಮಾ, ಮೈ ಆತ್ಮಾ ಹೂಂ ಆತ್ಮಾ ಪರಮಾತ್ಮಾ, ಮೈ ಆತ್ಮಾ ಹೂಂ ಆತ್ಮಾ ಪರಮಾತ್ಮಾ, ಆತ್ಮಾ ಹೂಂ ಆತ್ಮಾ ಹೂಂ ಆತ್ಮಾ, ಆತ್ಮಾ ಹೂಂ ಆತ್ಮಾ ಹೂಂ ಆತ್ಮಾ. ಮೈ ರಾಗ ದ್ವೇಷ ರಹಿತ ಪರಮಾತ್ಮಾ, ಮೈ ವೀತರಾಗ ಸ್ವಭಾವಿ ಪರಮಾತ್ಮಾ, ಮೈ ಕರ್ಮತ್ರಯ ರಹಿತ ಪರಮಾತ್ಮಾ, ಮೈ ಜನ್ಮತ್ರಯ ರಹಿತ ಪರಮಾತ್ಮಾ, ಮೈ ರತ್ನತ್ರಯ ಸ್ವಭಾವಿ ಪರಮಾತ್ಮಾ, ಮೈ ಲಿಂಗತ್ರಯ ರಹಿತ ಪರಮಾತ್ಮಾ, ಆತ್ಮಾ ಹೂಂ ಆತ್ಮಾ ಹೂಂ ಆತ್ಮಾ, ಆತ್ಮಾ ಹೂಂ ಆತ್ಮಾ ಹೂಂ ಆತ್ಮಾ.
ಆತ್ಮತತ್ವದ ಚಿಂತನೆ ಮಾಡ್ತಕ್ಕಂಥ, ಆತ್ಮಚಿಂತನದಲ್ಲಿ ಲೀನ ಆಗ್ತಕ್ಕಂಥ ಭಾವಲಿಂಗಿ ಮುನಿರಾಜ ಆತ್ಮ ಬ್ರಹ್ಮ ತತ್ವದ ಅರಿವನ್ನು ಮೂಡಿಸ್ತಕ್ಕಂಥ ಸಂದರ್ಭದಲ್ಲಿ ಬ್ರಹ್ಮ ಸತ್ಯ ಜಗನ್ಮಿಥ್ಯ, ಈ ಆತ್ಮ ಒಂದೇ ಶಾಶ್ವತ. ಆ ಆತ್ಮ ತತ್ವದ ಪ್ರಾಪ್ತಿಗಾಗಿ, ಬ್ರಹ್ಮ ತತ್ವದ ಪ್ರಾಪ್ತಿಗಾಗಿ ಬ್ರಹ್ಮಚರ್ಯದ ಅತ್ಯವಶ್ಯ. ಬ್ರಹ್ಮಚರ್ಯ ಇದು ಮೋಕ್ಷದ ಬೀಜ. ಉತ್ತಮ ಬ್ರಹ್ಮಚರ್ಯ ಮೋಕ್ಷಕ್ಕೆ ಬೀಜ. ಬೀಜವನ್ನ ನಾವು ಬಿತ್ತಿದಾಗ ಬೆಳೆ ಬಂದು ಫಲವನ್ನು ಪಡಿತೀವಿ. ಆಗ ಬ್ರಹ್ಮಚರ್ಯ ವ್ರತದಿಂದ ಈ ಆತ್ಮ ಬ್ರಹ್ಮತತ್ವ ಪಾಲನೆ ಮಾಡಿ ಸ್ವತಃ ಬ್ರಹ್ಮನಾಗಿ ಪರಮಾತ್ಮನಾಗ್ತಕ್ಕಂಥ ಸಂದೇಶವನ್ನು ಗುರುಗಳು ಪ್ರವಚನ ಮಾಧ್ಯಮದಿಂದ ಹೇಳ್ತಕ್ಕಂಥ ಸಂದರ್ಭದಲ್ಲಿ ಒಬ್ಬ ಮಗಳು, ಹೆಣ್ಮಗಳು, ಕುಮಾರಿಕಾ ಬಾಲಿಕಾ ವಿಜಯ ಆ ಮಗುವಿನ ಹೆಸರು. ಆಕಿಗೆ ಆ ಮುನಿಗಳ ಪ್ರವಚನ ಕೇಳಿ ಭಾವವಾಗಿ ಅವಳು ಸಹ ಒಂದು ನಿಯಮವನ್ನು ಸ್ವೀಕಾರ ಮಾಡಿದ್ಲು. ಹೇ ಮುನಿರಾಜ್, ಹೇ ಮಹಾನ್ ತಪಸ್ವಿ ಯೋಗಿರಾಜ್, ನನಗೆ ಒಂದು ಆಜೀವನ ಪರ್ಯಂತ ಬ್ರಹ್ಮಚರ್ಯ ವ್ರತವನ್ನು ಕೊಡ್ರಿ, ನಾನು ಕೃಷ್ಣ ಪಕ್ಷದ ಒಂದು 15 ದಿನಗಳ ಕಾಲ ಬ್ರಹ್ಮಚರ್ಯ ವ್ರತವನ್ನ ಆಜೀವನವರೆಗೆ ನಾನು ಸ್ವೀಕಾರ ಮಾಡ್ತೀನಿ ಅಂತ ಆತಳು ಸಹ ನಿಯಮ ತಗೊಂಡ್ರು. ಅಲ್ಲಿ ಸೇಟ ಪುತ್ರ ವಿಜಯಕುಮಾರ ಶುಕ್ಲ ಪಕ್ಷದಲ್ಲಿ 15 ದಿನಗಳ ಕಾಲ ಬ್ರಹ್ಮಚರ್ಯ ವ್ರತವನ್ನು ಸ್ವೀಕಾರ ಮಾಡಿದ. ಇಲ್ಲಿ ಆ ಮಗಳ ಹೆಸರು ವಿಜಯ, ಆತಳು ಸಹ ಶೇಟನ ಮಗಳು. ಈ ಕೀಲಿ ನಿಯಮ ತಗೊಂಡ್ಲು, ನಾನು 15 ದಿನಗಳ ಕಾಲ ಬ್ರಹ್ಮಚರ್ಯ ವ್ರತವನ್ನು ಸ್ವೀಕಾರ ಮಾಡ್ತಾ. ಆ ಮಗು ತಗೊಂಡು ಇವಳಿಗೆ ಗೊತ್ತಿಲ್ಲ, ಇವಳು ತಗೊಂಡು ಅವ್ರಿಗೆ ಗೊತ್ತಿಲ್ಲ. ಕೃಷ್ಣ ಪಕ್ಷ ಶುಕ್ಲ ಪಕ್ಷ ಇಬ್ಬರು ನಿಯಮವನ್ನು ಸ್ವೀಕಾರ ಮಾಡಿದ್ರು. ಕರ್ಮ ಧರ್ಮ ಸಂಬಂಧ ಹೆಂಗ ಕೂಡಿ ಬರ್ತದ ಸಂಯೋಗ ಅಂತ ಕೇಳಿದ್ರೆ, ಕಾಲಾಂತರದಲ್ಲಿ ಮುನಿಗಳು ಯಾರು ಮಾಡಿ ಹೋದ್ರು, ಕಾಲಾಂತರದಲ್ಲಿ ಹೆಣ್ಣು ನೋಡಕ್ ಹೋದ್ರು. ಯೋಗ ಯೋಗಲೇ ಆ ವಿಜಯ ಸೇಟಾನಿ ಮಗಳು, ಅರ್ಥಾತ್ ಹೆಣ್ಮಗಳು ವಿಜಯ ಶೇಟನ ಪುತ್ರಿ ಮತ್ತು ಈ ಶೇಟನ ಪುತ್ರಿ ವಿಜಯ, ಆ ಇಬ್ಬರದು ಮದುವೆ ಆಯ್ತು. ಒಬ್ಬರ ಕೃಷ್ಣ ಪಕ್ಷದ ನಿಯಮ ತಗೊಂಡ್ರ ಬ್ರಹ್ಮಚರ್ಯ ವ್ರತ, ಒಬ್ಬರ ಶುಕ್ಲ ಪಕ್ಷದ ನಿಯಮ ತಗೊಂಡ್ರ ಬ್ರಹ್ಮಚರ್ಯ ವ್ರತ. ಎರಡು ಪಕ್ಷಗಳು ಕೂಡಿದಾಗ ಒಂದು ಮಾಸ ಆಗ್ತದೆ. ಅಮಾವಾಸ್ಯೆ ಹಿಡ್ಕೊಂಡು ಹುಣ್ಣಿಮೆವರೆಗೆ ಶುಕ್ಲ ಪಕ್ಷ, ಹುಣ್ಣಿ ಹಿಡ್ಕೊಂಡು ಅಮಾವಾಸ್ಯವರೆಗೆ ಕೃಷ್ಣ ಪಕ್ಷ. ಮದುವೆ ಆದ ನಂತರ ಯೋಗ ಯೋಗಲೇ ಪತಿ ಹೇಳ್ತಾನ, ನಂದೀಗ ಬ್ರಹ್ಮಚರ್ಯ ವ್ರತ 15 ದಿವಸ ಆಯ್ತಪ್ಪ, ನೀನ್ ವ್ರತಕ್ಕೆ ನಾ ಏನ್ ದೋಷ ಮಾಡೋದು ಅಂತ ಅವಳು ಅವಾಗ ಸಹಕಾರ ಮಾಡಿದ. ಯಾವಾಗ ನನ್ನ ವ್ರತ ಮುಗೀತದ ಆ ಹೇಳ್ತಾನ, ಆಕೆ ಹೇಳ್ತಾಳು ಇನ್ನು ನಂದ 15 ದಿವಸ ಬ್ರಹ್ಮಚರ್ಯ ವ್ರತ ಅದ ಅಂತ ಆಕೆ ಹೇಳ್ತಾಳು.
ಈ ರೀತಿ ಇಬ್ಬರು ನಿರ್ದೋಷ ಬ್ರಹ್ಮಚರ್ಯ ವ್ರತ ಪಾಲನೆ ಮಾಡ್ರು. ಮದುವೆ ಆಗಿ 10 ವರ್ಷ ಆದರೂ ಮಕ್ಕಳಾಗಲಿಲ್ಲ, ಸಂತಾನ ಆಗಲಿಲ್ಲ. ಮನೆಯಲ್ಲಿ ಅಲ್ಲಿ ಚರ್ಚೆ ಉಂಟು, ಕಾರಣ ಏನ ಅಂತ ತಿಳ್ಕೊಂಡ. ಕೊನೆಗೆ ಆ ಇಬ್ಬರು ಕೂಡಿ ತಂದೆ ತಾಯಿ ಸತ್ಯವನ್ನು ಹೇಳಿ, ಈ ಸಂಸಾರ ಅಸಾರದ ನಾವು ಬಾಲ್ಯಕಾಲದಲ್ಲೇ ಬ್ರಹ್ಮಚರ್ಯ ವ್ರತವನ್ನು ಪಾಲನೆ ಮಾಡ್ತಾ ಬಂದೀವಿ, ಅದುವೇ ನಮ್ಮ ನಿಜವಾದಂಥ ವ್ರತ. ಇನ್ನು ನಾವು ಹೆಸರಿಗೆ ಮಾತ್ರ ಪತಿ ಪತ್ನಿ ಇದ್ದೀವಿ, ಆದ್ರೆ ನಾವು ಬ್ರಹ್ಮಚರ್ಯ ವ್ರತವನ್ನು ಪಾಲನೆ ಮಾಡ್ತಾ ಇದ್ದೀವಿ. ಇನ್ನು ಈ ಸಂಸಾರ ಸಾಗರ ಮುಕ್ತ ಅಂತ ತಿಳ್ಕೊಂಡ ಆ ಇಬ್ರು ಯಾರ್ಯಾರು, ವಿಜಯ ಶೇಟನ ಮಗಳು ಮತ್ತು ಆ ವಿಜಯ್ ಶೇಟ ಪುತ್ರ, ಇಬ್ರು ಜನ ಸಂಸಾರವನ್ನು ತ್ಯಾಗ ಮಾಡಿ ಒಂದು ಆಚಾರ್ಯ ಪರಮೇಶ್ವರಿ ಸಂಘದಾಗ ಹೋಗಿ ದೀಕ್ಷೆಯನ್ನು ತೆಗೆದುಕೊಂಡ್ರು. ವಿಜಯ ಮುನಿರಾಜ್ ಆದರು. ವಿಜಯ ಶೇಟಾನಿ ಆರಿಕಾ ಮಾತಾಜಿಯಾಗಿ ತಮ್ಮ ಈ ಮನುಷ್ಯ ಪರ್ಯಾಯವನ್ನು ಸಾರ್ಥಕ ಮಾಡಿಕೊಂಡ, ಸಮಾಧಿ ಪೂರ್ವಕ ಸಲ್ಲೇಖನಾಪೂರ್ವಕ ಆತ್ಮವಿಶ್ವದ ಮರಣ ಮಾಡಿಕೊಂಡ ಆ ವಿಜಯ ಶೇಟಾನಿ ಸ್ವರ್ಗದಲ್ಲಿ ಅಹಮೀಂದ್ರನಾಗಿ ಜನ್ಮ ತೆಗೆದರು. ವಿಜಯ ಶೇಠ್ ಸಹ ತನ್ನ ಆತ್ಮ ಕಲ್ಯಾಣ ಮಾಡ್ಕೊಂತ ಶ್ರೇಯೋ ಮಾರ್ಗದಲ್ಲಿ ಬಾಹುಲಿಂಗಿಯಾಗಿ ತಪಶ್ಚರ್ಯ ಮಹಾದಿಂದ ಈ ಉತ್ತಮ ಬ್ರಹ್ಮಚರ್ಯ ಧರ್ಮದ ಪ್ರಾಪ್ತಿಗಾಗಿ ಪುರುಷಾರ್ಥವನ್ನು ಮಾಡಿದ. ಹೀಗೆ ಅನೇಕ ದೃಷ್ಟಾಂತಗಳನ್ನು ನಾವು ಜಿನಧರ್ಮದಲ್ಲಿ ಕಾಣ್ತೀವಿ. ಬ್ರಹ್ಮಚರ್ಯ ಇದು ಪ್ರಾಣಿ ಮಾತ್ರ ಕಲ್ಯಾಣ ಮಾಡ್ತಕ್ಕಂಥ ಧರ್ಮ. ಆದರೂ ಈ ಧರ್ಮದ ಪ್ರಾಪ್ತಿ ದಿಗಂಬರ ಭಾವಲಿಂಗಿ ಅವಸ್ಥೆಯಲ್ಲೇ ಪ್ರಾಪ್ತ ಆಗ್ತದೆ. ನಾವು ಯಾವ ಪ್ರಕಾರ ಅಕ್ಕಿಯನ್ನು ಹೊಲದಲ್ಲಿ ಬಿತ್ತರೆ ಬೆಳಿ ಬರೋದಿಲ್ಲ, ಆ ರೀತಿ ನಿರ್ವಾಣ ಪದದಿಂದ ನಿರ್ವಾಣ ಅರ್ಥಾತ್ ಮೋಕ್ಷ ಪದ. ನಿನ್ನೆ ಅಕಿಂಚನ ಧರ್ಮ ಬಗ್ಗೆ ನಾವು ಅರ್ಥಕೊಂಡಿವಿ. ಯಥೋನ ಕಿಂಚಿತ್ ತಥೋನ ಕಿಂಚಿತ್, ಎಲ್ಲಿಯೂ ಏನಿಲ್ಲ, ಆತ್ಮ ಒಂದೇ ಶಾಶ್ವತ ಅಂತಕ್ಕಂಥದ್ದು. ಇವತ್ತ ಆ ಬ್ರಹ್ಮ ತತ್ವವನ್ನು ಪ್ರಾಪ್ತಿ ಮಾಡ್ಕೊಂತ ಸುದಿನ ಇದು. ಒಂದು ದಿವಸಕ್ಕೆ ಸೀಮಿತ ಆಗಿರ್ಲಾರ್ದ ಇದು ನನ್ನ ಧರ್ಮ, ಇದು ನನ್ನ ಸ್ವಭಾವ ಅಂತ ನಾವು ಪುರುಷಾರ್ಥ ಮಾಡಿದ್ದೆ ಆದ್ರೆ ಈ ಆತ್ಮನ ಪರಿಣಾಮ ಪರಮ ಕಲ್ಯಾಣ ಆಗ್ತದ. ಅದಕ್ಕೆ ಬ್ರಹ್ಮ ತತ್ವದ ಪ್ರಾಪ್ತಿಗಾಗಿ ಈ ನಿರಾಕಾರ ಆತ್ಮ ಬ್ರಹ್ಮಣ ಚಿಂತನೆ, ಆತ್ಮಾವಲೋಕನೆ, ಆತ್ಮಧ್ಯಾನ ಅತ್ಯವಶ್ಯಕದ. ಧರ್ಮದ 10 ಲಕ್ಷಣಗಳಲ್ಲಿ ಇವತ್ತು ಕೊನೆಯ ಲಕ್ಷಣ ಇರ್ತಕ್ಕಂಥ ಉತ್ತಮ ಬ್ರಹ್ಮಚರ್ಯವನ್ನು ಆರಾಧನೆ ಮಾಡ್ತಕ್ಕಂಥ ಪವಿತ್ರ ದಿನ ನಾಳೆ ದಿನ. ಕ್ಷಮಾವಾಣಿ, ಕ್ಷಮೆ ಧರ್ಮದಿಂದ ಶುರುವಾದಂಥ ಈ ಪರ್ವರಾಜ್ ಪರುಷನ್ ಪರ್ವ ಕ್ಷಮಾವಾಣಿ ಪರ್ವದಿಂದ ಸಮಾಪನ ಆಗ್ತಕ್ಕಂಥದ್ದು. ಈ ಕ್ಷಮಾವಾಣಿ ಪರ್ವ ಎಲ್ಲರ ಜೀವಿಗಳಲ್ಲಿ ಸುಖವನ್ನು, ಶಾಂತಿಯನ್ನು, ಸಮೃದ್ಧಿಯನ್ನು ನೀಡಲಿ. ಪ್ರತಿಯೊಂದು ಆತ್ಮ ಪರಮಾತ್ಮ ಆಗಲಿ ಮಂಗಲಮಯ ಭಾವನೆ ಇಟ್ಕೊಂಡು ಜೈ ಬಲೋ ಉತ್ತಮ ಬ್ರಹ್ಮಚರ್ಯ ಧರ್ಮಕಿ, ಉತ್ತಮ ಕ್ಷಮಾದಿ ದಶಲಕ್ಷಣ ಧರ್ಮಕಿ, ಪರ್ವರಾಜ್ ಪರುಷನ್ ಮಹಾಪರ್ವಕಿ, ಸಬ್ಕೋ ಕ್ಷಮಾ ಸಬ್ಸೆ ಕ್ಷಮಾ. ಓಂ ನಮಃ.